ಹರಿಹರ ನಗರದ ಸುಮಾರು 70 ವರ್ಷಗಳ ಹಳೆಯ ಡಿಆರ್ಎಂ ಪದವಿ ಪೂರ್ವ ಪ್ರೌಢಶಾಲೆ ಇನ್ನೂ ಹರಿಹರ ನಗರದ ಮತ್ತು ಗ್ರಾಮಗಳ ಜನರ ಹಾಗೂ ಎಲ್ಲ ಹಳೆಯ ವಿದ್ಯಾರ್ಥಿಗಳ ನೆನಪು ಮಾತ್ರ. ದಿನಾಂಕ 25/9/2024ರಂದು ಡಿಆರ್ಎಂ ಪದವಿ ಪೂರ್ವ ಪ್ರೌಢಶಾಲೆಯ ಹಳೆಯ ಕಟ್ಟಡವನ್ನು ನೆಲಸಮಗೊಳಿಸುವ ಕಾರ್ಯ ನಡೀತಾ ಇದ್ದು, ಮುಂದಿನ ದಿನಗಳಲ್ಲಿ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕಾಮಗಾರಿಗೆ ಚಾಲನೆ ಸಿಕ್ಕಿರುವುದು ಹಾಗೂ ಈ ಕಟ್ಟಡವು ನೆಲಸಮ ಮಾಡುತ್ತಿರುವ ದೃಶ್ಯವನ್ನು ಕಂಡು ಇದೇ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡಿದಂತಹ ಸಾವಿತ್ರಮ್ಮನವರು ತಮ್ಮ ತಂದೆಯವರು ಸಹ ಇದೇ ಶಾಲೆಯ ಇಂಗ್ಲಿಷ್ ಟೀಚರ್ ಆಗಿ, ಹೆಡ್ ಮಾಸ್ಟರ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡಿದರು. ಡಿಸ್ಟಿಕ್ ಗೋವಿಂದಯ್ಯ ಅಂತ ಹೆಸರು ಗಳಿಸಿದ್ರು. ಅಂಥ ಶಾಲೆ ಈ ದಿನ ನೆಲಸಮಗೊಳ್ತಾ ಇದೆ. ಹಾಗಾಗಿ ನನಗೆ ದುಃಖ ತಡೆಯಲಾಗ್ತಾ ಇಲ್ಲ ಅಂತ ತಮ್ಮ ದುಃಖವನ್ನು ಹಂಚಿಕೊಂಡ್ರು.
ಡೆಮಾಲಿಷ್ ಆಗಿ ಖಾಲಿ ಜಾಗ ಇದ್ರೆ ಸರ್ಕಾರ ಎಲ್ಲ ಅದಕ್ಕೆ ಬಿಲ್ಡಿಂಗಿಗೆ ರೊಕ್ಕ ಹಾಕ್ತಾರೆ, ಅವಾಗ ಅಭಿವೃದ್ಧಿ ಆಗ್ತೈತಿ. ಇದು ಹಳೆ ಕಟ್ಟಡ ಡೆಮಾಲಿಷ್ ಆಗಕ್ಕೆ ಯಾರು ನಮ್ಮ ಹರಿಹರ ಜನರು ಆಸಕ್ತಿ ತೋರಿಸ್ತಾ ಇಲ್ಲ. ಅದಕ್ಕೆ MLA ಸಾಹೇಬರು ಅವ್ರಿಗೆ SDMC ಅಧ್ಯಕ್ಷರಿಗೆ ಇವತ್ತೊಂದು ದಿವಸ ನಿಲ್ಸ್ರಿ, ನಾ ಬಂದ್ಮೇಲೆ ಮಾಡ್ರಿ ಅಂತ ಹೇಳಿದಾರಂತೆ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಇವತ್ತೊಂದು ದಿವಸ ನಿಲ್ಸಿದ್ದಾರೆ. ಎಲ್ಲ ಊರಿನ ಜನನು ಎಲ್ಲರೂ MLA ಸಾಹೇಬರು ಸಹಕರಿಸಬೇಕು, ಹಳೆ ಕಟ್ಟಡ ತೆರವುಗೊಳಿಸಿ ಹೊಸ ಕಟ್ಟಡವನ್ನು ಕಟ್ಟಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿಸ್ಕೊಂಡೆ.
ಈಗ ನನ್ನ ಒಂದು ಪ್ರಶ್ನೆ ಎಲ್ಲರಿಗೂ, ಇದು ವಿದ್ಯಾರ್ಥಿಗಳು ದೇಶದ ಭವಿಷ್ಯ. ಈ ದೇಶದ ಭವಿಷ್ಯಗಳು ದೇಶದ ತಾರೆಗಳು ಇವರು. ಮುಂದಿನ ಪೀಳಿಗೆ ಏನಿದೆಯಲ್ಲ, ಇಲ್ಲಿ ಶೈಕ್ಷಣಿಕ ವಾತಾವರಣ ಮೊಟ್ಟ ಮೊದಲನಾಗಿ ಶಿಕ್ಷಕರಿಗಿಂತನೂ ಶೈಕ್ಷಣಿಕ ಇಲ್ಲಿ ವಾತಾವರಣ ಚೆನ್ನಾಗಿರ್ಬೇಕು. ಆ ವಾತಾವರಣ ಚೆನ್ನಾಗಿರ್ಬೇಕಂತ ಹೇಳಿದರೆ ಇಂಥ ಹಾಳಾಗಿದ್ದ ಬಿಲ್ಡಿಂಗಲ್ಲಿ ಅನೈತಿಕ ಚಟುವಟಿಕೆ ನಡೆದಿರೋದು ಎಲ್ಲರಿಗೂ ಈ ಹಿಂದೆ ಎಲ್ಲ ಮಾಧ್ಯಮ ಪ್ರಕಾರ ಅವರು ಇದರಲ್ಲಿ ಪರಿಸರ ಮಾಡಿದ್ದಾರೆ ಭಾಳಷ್ಟು ಜನ. ಇಷ್ಟೆಲ್ಲ ಗೊತ್ತಿದ್ದ ಮೇಲೆ ಇಲ್ಲಿ ನಮ್ಮ ಶಾಸಕರಾಗಲಿ ಮತ್ತು ಇಲ್ಲಿ ಕೌನ್ಸಿಲರ್ಗಳಾಗಲಿ ಮತ್ತು ಇನ್ನು ಇತರ ಜನಪ್ರತಿನಿಧಿಗಳಾಗಲಿ ಇದಕ್ಕೆಲ್ಲ ಭಾಳಷ್ಟು ಈ ಶೈಕ್ಷಣ ಅಭಿವೃದ್ಧಿಗೆ ಮಹತ್ವ ಕೊಡಬೇಕು.
ಹಾಗೂ ಮತ್ತೊಬ್ಬರು ರಹಮತ್ ಉರ್ ರೆಹಮಾನ್ ಸಮಾಜ ಸೇವಕರು, ಇವರು ಸಹ ತಮ್ಮ ಕಳೆದ ವಿದ್ಯಾರ್ಥಿ ಜೀವನವನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡರು. ಹಾಗೂ ಹಳೆಯ ಕಟ್ಟಡವನ್ನು ನೆಲಸಮಗೊಳಿಸಿದ ಮೇಲೆ ಮರು ಕಟ್ಟಡವನ್ನು ನಿರ್ಮಾಣ ಮಾಡಲು ನಾವು ಎಲ್ಲ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಈ ಒಂದು ಹೊಸ ಕಟ್ಟಡ ನಿರ್ಮಾಣದ ಕೆಲಸಕ್ಕೆ ಸಹಕಾರವನ್ನು ನೀಡೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.
ಈ ನಮ್ಮ ಪವರ್ ಟಿವಿಯವರು ಸೊ ಒಂದೇ ಕರೆಗೆ ಬಂದು ನಮ್ಮ ಶಾಲೆಯಲ್ಲಿ ಮೇಲ್ಗಡೆ ಕಟ್ಟಡದಾಗಲಿ ಆಮೇಲೆ ತೆರವುಗೊಳಿಸೋದ್ರ ಬಗ್ಗೆ ಆಗಲಿ ವಿಡಿಯೋ ಮಾಡಿ ಅವರು ಅಧಿಕಾರಿಗಳಿಗೆ ಇದು ಕೊಟ್ಟರು. ಮೇಲೆ ಆ ಒಂದೇ ಕ್ಷಣಕ್ಕೆ ಮೇಲ್ಗಡೆ ಮರನ ತೆರವುಗೊಳಿಸಿದ್ರು. ಈಗೂ ಸತ ಬೆಳಗಿಂದ ಅವರು ಬಂದು ಈ ಏನು ಕಟ್ಟಡ ತೆರವುಗೊಳಿಸೋ ಕಟ್ಟಡ ಬಗ್ಗೆ ಶಾಸಕರು ಒಂದು ದಿನ ತಡೀರಿ, ನಾನು ನಾಳೆ ಬರ್ತಾ ಇದ್ದೀನಿ, ಬಂದ್ಮೇಲೆ ಚಾಲೂ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಶಾಸಕರಿಗೆ ಬೆಲೆ ಕೊಟ್ಟು ನಾಳೆ 10 ಗಂಟೆವರೆಗೂ ಕಾದು ಮುಂದುವರ್ತೀನಿ.
ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಇಲ್ಲಿಯ ಮಕ್ಕಳಿಗೆ ಒಂದು ಒಳ್ಳೇದು ಒಂದು ಆಗ್ಲಿ ಅನ್ನೋದು ಇಲ್ಲಿ ನಮ್ಮ ಸ್ಥಳೀಕರಿಗೆ ಯಾರಿಗೂ ಇಷ್ಟ ಇಲ್ಲ ಅಂತ ಅನಿಸ್ತಾ ಐತಿ. ಯಾಕಂದ್ರೆ ಎಲ್ಲರೂ ಭಾಗವಹಿಸಿ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಥ್ ಕೊಡಬೇಕು ಅನ್ನೋದು ಯಾರಿಗೂ ಇಲ್ಲ.
ಹಾಳು ಬಿದ್ದಿರೋ ಶಾಲೆ.
78ರ ಶಾಲೆ.
ಈಗ ಇದಕ್ಕೆ ಅಭಿವೃದ್ಧಿ ಮಾಡೋದು ಕೆಲಸ ಮಾಡೋದು ಯಾರು? ಜನಪ್ರತಿನಿಧಿ. ಆದರೂ SDMC ಅಧ್ಯಕ್ಷನಾಗಿ ಒಂದು 2 ವರ್ಷದಿಂದ ಅವನು ಸ್ವತಃ ಎಷ್ಟೋ ಕಷ್ಟಪಟ್ಟು ಆದೇಶ ಮಾಡಿಸಿದಾನೆ ಡೆಮಾಲಿಷ್. ಆಕ್ಚುಯಲ್ ಆಗಿ 2019ರಲ್ಲಿ ಆದೇಶ ಆಗಿದ್ದು, ಆ ಆದೇಶವನ್ನು ಹಂಗೆ ಮುಚ್ಚುಮರೆ ಇಟ್ಕೊಂಡಿದ್ರು. ಅದು ತಗೊಂಡೋಗಿ ಇವನೆಲ್ಲ ಎಲ್ಲ ಕಡೆ ಅಡ್ಡಾಡಿ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿ ಆಫೀಸಿಂದ, ಎಲ್ಲ ಸರ್ಕಾರಿ ಅಧಿಕಾರಿ ಅಂದರೆ ಫಸ್ಟ್ BO, ಆಮೇಲೆ DDP, ಆಮೇಲೆ CS, ಈ 3 ಜನ ಕಡೆಯಿಂದಾನು ಡೆಮಾಲಿಷ್ ಮಾಡ್ಸೋಕೆ ಆದೇಶ ಮಾಡಿಸ್ಕೊಂಡು ಬಂದ.
ಒಟ್ಟಾರೆಯಾಗಿ ಸುಮಾರು 2 ವರ್ಷದಿಂದ ಹೋರಾಟ ಮಾಡಿಕೊಂಡು ಬಂದ SDMC ಅಧ್ಯಕ್ಷರಾದ ಇಸ್ಮಾಯಿಲ್ ಜಬೀವುಲ್ಲಾರವರು ಹಾಗೂ ನಮ್ಮ ದಾವಣಗೆರೆ ಪವರ್ ನ್ಯೂಸ್ ಒನ್ ಚಾನೆಲ್ ವರದಿಗೆ ಸಿಕ್ಕ ಗೆಲುವು ಅಂತ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Davanagere, Power News 1 channel, Harihara.
ನಮನಗಳು, ನನ್ನ ನಮನಗಳು.
ಜೋರು ಹೇಳ್ರಿ.
ಆದ್ರೆ ಈ ಶಾಲೆ ಉಳಿಸ್ಕೋಬೇಕಾಗಿತ್ತು. ಅನುದಾನ ಆಗಾಗ ಬರ್ತಾ ಇರೋದ್ರಿಂದ ಆಗಾಗ ರಿಪೇರಿಗಳು ಮಾಡಿಸ್ಕೊಂಡು ಈ ಶಾಲೆ ಉಳಿಸ್ಕೋಬೇಕಾಗಿತ್ತು. ಹಾಗೆ ಏನಾಯ್ತೋ ಗೊತ್ತಿಲ್ಲ ನನಗೆ ಇದರಿಂದಿದ್ದು. ನಾವು ಇನ್ನು ಮುಂದಾದ್ರೂ ಈ ಮಕ್ಕಳು, ಮುಂದಿನ ಒಂದು ಮಕ್ಕಳು, ಮುಂದಿನ ಒಂದು ಜನಾಂಗ ಇಲ್ಲಿ ತುಂಬ ಚೆನ್ನಾಗಿ ಓದ್ಬಿಟ್ಟು ಎಲ್ಲ ಕಡೆಗೂ ಓಡಾಡಲಿ, ಶೈಕ್ಷಣಿಕ ಅಭಿವೃದ್ಧಿ ಪಡಿಸ್ಲಿ. ಈ ಶಾಲೆನ ಮಾತ್ರ ಯಾವ ಕಾರಣಕ್ಕೂ ಸಹ ಹಾಳು ಮಾಡೋಕ್ಕೆ ಕೊಡಬೇಡ್ರಿ. ಈ ಶಾಲೆಯ ಕಟ್ಟಡವನ್ನು ಕಟ್ಟಿರಿ, ಕಟ್ಟಡವನ್ನು ಕಟ್ಟಿ ಮುಂದಿನ ಒಂದು ವಿದ್ಯಾರ್ಥಿಗಳಿಗೆ ಭವಿಷ್ಯ ನಾವು ಒಳ್ಳೇದಾಗಲಿ. ಈ ಶಾಲೆಯಲ್ಲಿ ತುಂಬ ಜನ ಓದಿದ್ದಾರೆ, ಅಮೇರಿಕಾ, ಆಸ್ಟ್ರೇಲಿಯಾ ಎಲ್ಲದರಲ್ಲೂ ಓದಿದ್ದಾರೆ. ನಾನು ಒಬ್ಬ, ನಮ್ಮ ತಂದೆನೂ ಸಹ ಇಲ್ಲಿ 25 ವರ್ಷ ಇಂಗ್ಲೀಷ್ ಮಾಸ್ಟರ್ ಆಗಿದ್ರು, ಹೆಡ್ ಮಾಸ್ಟರ್ ಆಗಿದ್ರು. ನಾನು ಈ ಶಾಲೆಯಲ್ಲಿ ಓದಿ ಟೀಚರ್ ಕೆಲಸದಲ್ಲಿದ್ದೆ. ನಮ್ಮ ತಂಗಿನೂ ಸಹ ಜಡ್ಜ್ ಆಗಿ ಇದೇ ಶಾಲೆಯಲ್ಲಿ ಓದಿ ಜಡ್ಜ್ ಆಗಿದ್ದಾರೆ ಬೆಂಗಳೂರಿನಲ್ಲಿ.
9.5 ಲಕ್ಷ, 6 ಲಕ್ಷ, 4.5 ಲಕ್ಷ ಕಡೆಗೆ ಲಾಸ್ಟಾಗಿ ಇಲ್ಲಿ ತೆರವುಗೊಳಿಸೋಕ್ಕೆ, ಇದು ಡಿಸ್ಮೆಂಟ್ಲಿಂಗ್ ಏನೇ ಇದು ನೆಲಸಮ ಮಾಡೋಕ್ಕೆ ಭಾಳಷ್ಟು ಗುತ್ತಿಗೆದಾರರು ಇಂಥವೆಲ್ಲ ಕೊಟೇಶನ್ ಕೊಟ್ಟಿದ್ರು. ಅದು ಯಾವುದು ಥರದ್ದು ಇದು ಮಾಡಲಿಲ್ಲ. ಜಿಲ್ಲಾ ಪಂಚಾಯತು ಇದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸುರೇಶ್ ಸರ್ ಅವರು ಇಲ್ಲಿ ಒಬ್ಬರಿಗೆ ನೇಮಿಸಿದ್ದಾರೆ. ಅವರು ಶೇಖರ್ ನಾಯಕ್ ಅಂತೇಳಿ ಉಚಿತವಾಗಿ ಇಲ್ಲೆಲ್ಲ ನಾನು ತೆರವುಗೊಳಿಸ್ತೀನಿ, ನೆಲ ಸಮ ಮಾಡಿ ಕ್ಲೀನಾಗಿ ಸ್ವಚ್ಛಗೊಳಿಸಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.